ನಮ್ಮ ಮಾಧ್ಯಮ ಮಿತ್ರರೆಲ್ಲರೂ ಬಂದಿದ್ದಾರೆ. ಅದ್ರ ಜೊತೆಗೆ ಅಷ್ಟೇ ಮುಖ್ಯವಾಗಿ ವೇದಿಕೆಗೆ ನಮ್ಮ ಗೋವಿಂದಣ್ಣ, ಯಾಕಂದ್ರೆ ನಮ್ಮ ಚಲನಚಿತ್ರ ಒಂದು ಇದರಲ್ಲಿ ನಿರ್ಮಾಣದಲ್ಲಿ ಬಹಳಷ್ಟು ಸಿನಿಮಾಗಳನ್ನ ಅವರು ಅದರ ತೊಡಸ್ಕೊಂಡು ಮಾಡೋದಂತ ಅವ್ರ ಕೈಯಲ್ಲಿ ಇವತ್ತು ಲಾಂಚ್ ಮಾಡಿಸ್ಬೇಕು ಅಂತ ನಾವು ಅನ್ಕೊಂಡ್ವಿ. ಸೊ ಅವ್ರು ಬಂದಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು. ಅದ್ರ ಜೊತೆಗೆ ನಮ್ಮ ವಾಣಿಜ್ಯ ಮಂಡಳಿಯ ಕಾರ್ಯದರ್ಶಿ ಅಂತ ರಾಮಕೃಷ್ಣ ಅವ್ರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಅದ್ರ ಜೊತೆಗೆ ನಮ್ಮ ಏನು ಕಲಾವಿದರಾಗಿ Tanisha Kuppanda ಅವರಾಗಿರ್ಬೋದು, ಕಿಶನ್ ಅವರಿರ್ಬೋದು, ಸಂಜನಾ ಅವರಿರ್ಬೋದು, ಅರ್ಚನಾ ಅವರಾಗಿರ್ಬೋದು, ಕರಿ ಸುಬ್ಬಣ್ಣ ಅವರಾಗಿರ್ಬೋದು. ಸೊ ಇವರೆಲ್ಲ ಈ ಒಂದು ಸಿನಿಮಾಗೆ ನನಗೊತ್ತಿರೋ ಪ್ರಕಾರ ಎಲ್ಲ ಥರದಲ್ಲೂ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ. ಯಾಕಂದ್ರೆ ನಾವು ಪ್ರಾರಂಭ ಮಾಡಿದಾಗ ಚಿತ್ರೀಕರಣ ಯಾವುದೇ ಕಾರಣಕ್ಕೂ ನಿಧಾನ ಮಾಡಂಗಿಲ್ಲ ಅಂತ. ಯಾಕಂದ್ರೆ Pendrive ಅನ್ನೋ ಹೆಸರಿದೆಯಲ್ಲ, ಅದು ಇವತ್ತು ಟೆಕ್ನಾಲಜಿಗೆ ಬಹಳ ಅವೈಲಬಿಲಿಟಿ, ಅಂದ್ರೆ ಎಲ್ಲರಿಗೂ ಕ್ಯಾಚಿ ಆಗಿದೆ. ಅದ್ರ ಜೊತೆಗೆ ಅದ್ರ ಹಿಂದೆ ಬೇರೆ ಬೇರೆ ಆಹಾ ಊಹಾಪೋಹಗಳು ಏನೇನೋ ಇತ್ತು. ಸೊ ಅವಾಗ ಆಕ್ಚುಲಿ ನಮ್ಮ ಜೊತೆ ನಮ್ಮ ಏನ್ ಡೇವಿಡ್ ಅವರು ಸಿನಿಮಾ ಮಾಡಲೇಬೇಕು ಅಂತ ಬಹಳ ನಮ್ಮನ್ನ ಬಿಡದೆ ಏನೋ ಪಟ್ಟ ಕೂತ್ಬಿಟ್ಟಿದ್ರು. ಸೊ ಆಗ ಪ್ರಾರಂಭ ಮಾಡಿ ಮೊದಲನೇ ತಿಂಗಳು ಎರಡನೇ ತಿಂಗಳಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಆಮೇಲೆ ಅದ್ರ ಹಿಂದೆ ಏನಾಯ್ತು ಅಂದ್ರೆ Pendrive ಅದು ಏನು ಏನೇನೋ ಬರ್ತಾ ಇದೆ, ಏನ್ ಮಾಡ್ಬೇಕಾ ಬೇಡವಾ ಅದು ಇದು ಅಂತ ಬಂದಾಗ ನೋಡಿ, ಕಥಾ ಸಾರಾಂಶದಲ್ಲಿ ತಾಕತ್ತಿದೆ. ಆಮೇಲೆ ನಿರ್ದೇಶಕರಾಗಿ ನೀವು ಕೆಲಸ ಮಾಡ್ತೀರಾ, ಆಮೇಲೆ ಎಲ್ಲಾ ತಾರಾಗಣದಲ್ಲಿ ಅವ್ರು ಕೆಲಸ ಮಾಡ್ತಾರೆ, ಅದಕ್ಕೆ ಬೇಕಾಗಿರೋ ಹಣಗಳನ್ನ ನಾವು ಪೂರೈಕೆ ಮಾಡ್ತೀವಿ. ಆಮೇಲೆ ಜೊತೆಗೆ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾಗಳು ಬಹಳ ಕಡಿಮೆ ಆಗ್ತಾ ಇದೆ. ಈಗ ನಾವು ಕೆಲವು ಸಿನಿಮಾಗಳನ್ನ ಧೈರ್ಯವಾಗಿ ಎಲ್ಲರನ್ನೂ ನಂಬ್ಕೊಂಡು, ಯಾಕಂದ್ರೆ ಪ್ರೇಕ್ಷಕರಿಗೆ ಏನಾಗತ್ತಂದ್ರೆ ಹೊಸತನ ಕೊಟ್ರೆ ಅವ್ರು ಖಂಡಿತವಾಗಿ ಅವರು ಬೆಂತಡ್ತಾರೆ, ನಮ್ಮನ್ನ ಗೌರವಿಸ್ತಾರೆ ಅಂತ ಒಂದೇ ಒಂದು ಕಾರಣ ಇಟ್ಕೊಂಡು. ಸೊ ಈ ರೀತಿ ಒಂದಿದ್ದಾಗ ನಮ್ಗೆ ಅರ್ಪಣಾ ವೆಂಕಟೇಶ್ ಅಂತಿದ್ದಾರೆ. ಮೊದಲನೇದಾಗಿ ನನಗೆ ಧೈರ್ಯ ತುಂಬಿದವರು ಅರ್ಪಣಾ ವೆಂಕಟೇಶ್ ಅವರು. ನೀವು ಮಾಡಿ ಬ್ರದರ್, ಹೆಚ್ಚು ಅದೇನಾಗುತ್ತೋ ನಾನು ಕಾಸು ಕೊಡ್ತೀನಿ ಅಂತ. ಅದ್ರ ಮಧ್ಯದಲ್ಲಿ ಮಾಡ್ತಾ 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 ಹೆಚ್ಚು ಅದ್ರ ಜೊತೆಗೆ ನಮ್ಮ ಟೈಗರ್ ವೆಂಕಟೇಶ್ ಇಲ್ಲ, ನಮ್ಮ ಸ್ನೇಹಿತರನ್ನ ಕರ್ಕೊಂಡ್ಬರ್ತೀನಿ. ಸೊ ಅವರು ಈಗ ಬೇರೆ ಯಾವುದೋ ವಿಷಯದಲ್ಲಿ ಬಂದು ಅವ್ರ ಸಿನಿಮಾಗಳಲ್ಲಿ ಬಹಳಷ್ಟು ನೋವು ತಿ- ತಿಂದಿದ್ರು. ಅವ್ರ ಹೆಸರು ಇವತ್ತವ್ರು ಒಂದು ಸಿನಿಮಾ ಕೂಡ ಮಾಡೋಕ್ಕಾಗಿಲ್ಲ ಅಂತ. ಇಲ್ಲ ಕರ್ಕೊಂಬನ್ನಿ ಆದಷ್ಟು ಹೆಚ್ಚಲ್ಲಿ ಏನಾಗುತ್ತೋ, ಯಾಕಂದ್ರೆ ನನ್ನ ಒಂದು ಕಹಿ ಅನುಭವಗಳು ಇನ್ನೊಬ್ರಿಗೆ ಆಗ್ಬಾರ್ದು, ನಾವು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರ ಹೆಸರು ಒಂದು ಹೆಚ್ಚಿಲ್ ಅಶ್ಯೂರ್ ಮಾಡಿದೆ, ನಿಮ್ಮ ಹೆಸರು ಬ್ಯಾನರ್ ಎಲ್ಲ ಹೆಚ್ಚಿಲ್ ನಾವು ಇದು ಮಾಡೋಣ, ಸೊ ಕಂಪ್ಲೀಟ್ ಆಗಲಿ ಅಂತ. ಸೊ ಆ ಸಿನಿಮಾಗೆ ಪ್ರತಿಯೊಬ್ಬರು ನಮ್ಮ ನಾಗೇಶ್ ಅವರು, ನಾಗೇಶ್ ಅವರು, ಸ್ವಾಮಿ ಅವರು, ಪ್ರಸನ್ನ ಅವರು, ಪ್ರವೀಣ್, ತುಂಬಾ ಜನ ತುಂಬಾ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ರು. ಆಮೇಲೆ ಗುರುಪ್ರಸಾದ್ ಎಚ್ ಅವ್ರ ಇದ್ರ ಹತ್ರ ಹೋದಾಗ ಡಾಕ್ಟರ್ ಎಚ್ ನಾಗೇಂದ್ರ ಪ್ರಸಾದ್ ಅವರು ಆ ಸಿನಿಮಾಲಿ ಹೆಚ್ಚಿಲ್ ಅವರು ಆ ಮ್ಯೂಸಿಕ್ಗಳಿಗೆ ಮೂರ್ನಾಲ್ಕು ಸರಿ ಹಾಡುಗಳನ್ನ ಬರೆದು ಬರೆದು ಚೇಂಜ್ ಮಾಡಿ ಚೇಂಜ್ ಮಾಡಿ ಚೇಂಜ್ ಮಾಡಿ ನಮಗೋಸ್ಕರ ಬಹಳಷ್ಟು ಇದು ಮಾಡಿದ್ದಾರೆ. ನಮ್ಗೆ ಒಂದೇ ಒಂದು ಆಸೆ ಇತ್ತು, ಮಹಾಲಕ್ಷ್ಮಿ ಮೇಡಮ್ ಅವ್ರ ಜೊತೆ ಒಂದು ಸಾಂಗ್ಗೆ ಅವ್ರನ್ನ ನಾವು ಯಾವ ರೀತಿ ಆದ್ರೂ ಬರೋ ಥರ ಮಾಡಬೇಕು ಅಂತ ಬಹಳ ಪ್ರಯತ್ನ ಬಿದ್ವಿ. ನಮ್ಮ ಕಿಶನ್ ಅವರು ಬಹಳ ಖುಷಿ ಆಗ್ಬಿಟ್ಟಿದ್ರು. ಹೆಚ್ಚಿಲ್ ಅವ್ರ ಹೆಚ್ಚಿನ ಅವ್ರ ಹಾಡಿಗೆ ಅದು ಬಹಳ ತುಂಬಾ ಮ್ಯಾಚಿಂಗ್ ಆಗಿತ್ತು.
ಅವಾಗ ಏನಾಯ್ತು, ಆಕ್ಚುಲಿ ನಮ್ಗೆ ಇದ್ರಲ್ಲೇನೆ ಅದು ಆಗ್ಲಿಲ್ಲ. Madam actually availability timings change ಆಯ್ತು, ಆಮೇಲೆ ನಮ್ದು ಎರಡು ದಿನ ಲೇಟ್ ಆಯ್ತು. ಸೊ ಬೇರೆ ಬೇರೆ ಕಾರಣಗಳಿಂದ. ಸೊ ಹಾಗಾಗಿ ನಮ್ಮ ಕಿಶನ್ ಅವ್ರಿಗೆ ಏನಾಯ್ತು ಅಂದ್ರೆ, ಮಾಲಾಶ್ರೀ ಮೇಡಮ್ ಅವರು ಆಕ್ಚುಲಿ ಆ ಜಾಗದಲ್ಲಿ ನಾವು ಮ್ಯಾಚ್ ಮಾಡಕ್ಕೆ ಬಹಳ ಕಷ್ಟ ಬಿದ್ವಿ, ಆಗ್ಲಿಲ್ಲ. ಆ ಟೈಮಲ್ಲಿ ನಮ್ಮ ತನಿಷಾ ಕುಪ್ಪಂಡ ಅವರಾಗಿರ್ಬೋದು, ಸಂಜಯ್ ನಾಯ್ಡು ಅವರಾಗಿರ್ಬೋದು, ಇವರೆಲ್ಲ ಬಹಳ ಫಾಸ್ಟ್ ಆಗಿ ಆಕ್ಚುಲಿ ಇಲ್ಲೆಲ್ಲ ನಾವು ಬೇರೆ ತರದಲ್ಲೇ ಟ್ರೈ ಮಾಡಿ ಅದನ್ನ ಮುಗಿಸೋಣ ಅಂತ ಸ್ವಲ್ಪ ಧೈರ್ಯ ಆ ಟೈಮಲ್ಲಿ ಆ ಸಾಂಗ್ ತುಂಬಿದ್ರು. ಅದಕ್ಕೆ ನಾವು ಆ ಸಿನಿಮಾನ ಅದು ಕೊನೆ ದಿನ ಮಾಡಿದ್ವಿ, ಕುಂಬಳಕಾಯಿ ಹೊಡೆಯೋ ದಿನ ಮಾಡಿದ್ವಿ. ಸೊ ಯಾಕಂದ್ರೆ ಅವ್ರಿಗೋಸ್ಕರ ಇಟ್ಕೊಂಡಿದ್ವಿ, ಅವ್ರ ಕೈಲಿ ಮಾಡ್ಸೋಣ, ಅವರು ಮತ್ತೆ ಶಶಿಕುಮಾರ್ ಅವ್ರ ಕೈಲಿ ಮಾಡ್ಸೋಣ ಅಂತಿದ್ವಿ. ಬಟ್ ನಮ್ ಕೈಲಿ ಆಗ್ಲಿಲ್ಲ ಅದು, ಯಾಕಂದ್ರೆ ಅವ್ರ ಅವೈಲಬಿಲಿಟಿ ಇರ್ಲಿಲ್ಲ ಅದರಿಂದ. ಸೊ ಹಾಗಾಗಿ ಈ ಒಂದು ಸಿನಿಮಾಗೆ ಖಂಡಿತವಾಗಿ ಬಹಳಷ್ಟು ಜನ ಅವ್ರ ಅನುಭವಗಳನ್ನ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ಮಿಸ್ಟರ್ ನಾಗೇಶ್ ಅವರಂತೂ ಅವ್ರು ನನ್ಗೆ ಗೊತ್ತಿರೋ ಪ್ರಕಾರ ಆಕ್ಚುಲಿ ಖಂಡಿತವಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡಿಲ್ಲ. ಸೊ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಸರ್, ನೀವು ಒಂದು ಕೆಲಸ ಮಾಡಿ, ನಮ್ಗೆ ಹಣದ ಬಲ ಕೊಡಿ, ನಾವು ಕೆಲಸದ ಗುಣದ ಬಲ ಕೊಡ್ತೀವಿ ಅಂತ ಅವರು ಆ ಕೆಲಸ ಮಾಡಿದ್ರು. ಅದ್ರ ಜೊತೆಗೆ ನನಗೆ ಆ ಮಾಲಾಶ್ರೀ ಅವ್ರನ್ನ ಆಕ್ಚುಲಿ ಅವ್ರು ಕರ್ಕೊಂಬರೋದು ಬಹಳಷ್ಟು ಆಯಾಸ ಆಗ್ಬಿಡ್ತು. ಈಗ ನಮ್ಗೆ ನಾವು ಇವರು ಯಾರು ನಮ್ಮ ಆ, ನಾಗೇಶ್ ಅವರು ಡೇವಿಡ್ ಅವ್ರು ಹೇಳ್ತಾ ಇದ್ರು, ನನಗೆ ಇಂಥವ್ರು ಬೇಕು ಇಂಥವ್ರು ಬೇಕು ಇಂಥವ್ರು ಬೇಕು, ಅವ್ರಿಗೆ ಏನ್ ಬೇಕು ಹೇಳಿ ಏನ್ ಬೇಕು ಹೇಳಿ ಮಾಡ್ತಾ ಮಾಡ್ತಾ ಮಾಲಾಶ್ರೀ ಮೇಡಮ್ ಅವ್ರದ್ದು ಆಕ್ಚುಲಿ ಅಂದ್ರೆ ಅವ್ರ ಡೇಟ್ ಸಿಗೋದು ನನ್ಗೆ ಬಹಳ ಕಷ್ಟ ಆದಾಗ ನನಗೆ ಬಹಳ ತುಂಬಾ ಆತ್ಮೀಯವಾಗಿ ಹೆಲ್ಪ್ ಮಾಡಿದವರು ನಮ್ಮ ಪಾರ್ಥ ಅವರು. ಪಾರ್ಥ, ನೀವೆಲ್ಲ ಸ್ವಾರ್ಥ ಬಿಟ್ಟು ನಮ್ಗೊಂದು ಅರ್ಥ ಕೊಡ್ಬೇಕು ಬನ್ನಿ ಅಂತ ಹೇಳ್ಬಿಟ್ಟು ಕೇಳಿದಾಗ ಈಗ ಬಂದ್ರು ಪಾರ್ಥ ಅವರು. ಬಟ್ ನನಗೆ ನಾನು ಕೇಳಿದ್ದನ್ನ ಒಂದು ವಾರ ಏನೋ ಸಮಯ ಅವಕಾಶ ತಗೊಂಡ್ರು, ಆ ಒಂದ್ ವಾರದಲ್ಲಿ ಆಗಿಲ್ಲ. ಆಮೇಲೆ ಕೊನೆಗೆ ಸ್ವಲ್ಪ ನಾನು ಬಹಳ ತುಂಬಾ ಜೋರ್ ಜೋರಾಗಿ ಮಾತಾಡಿದೆ, ಆಗತ್ತ ಇಲ್ವಾ ಹೇಳ್ರಿ, ಒಬ್ರು ಕಲಾವಿದ್ರು ಕರ್ಕೊಂಡ್ ಬರ್ಬೇಕು, ಅವ್ರಿಗೆ ಮೆಸೇಜ್ ಮೂಡ್ಸ್ರಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಪಾಪ ನಮ್ಮ ಹತ್ರ ಕೆಲವು ಮಾತುಗಳು ಕೇಳಾದ್ಮೇಲೂ ಪಾಪ ಅವ್ರನ್ನ ಕನ್ವಿನ್ಸ್ ಮಾಡಿ ಅವರು ಅವ್ರ ಬ್ರದರ್ ಎಲ್ಲ ಮಾತಾಡಿ ಕರ್ಕೊಂಡ್ ಬಂದ್ರು. ಬಟ್ ಅವ್ರಿಗೆ ಇವತ್ತು ಈ ವೇದಿಕೆ ಮುಖಾಂತರ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಯಾಕಂದ್ರೆ ಅವ್ರು ಇದಾರೆ ಅಂದ್ರೆ ಮಾಲಾಶ್ರೀ ಅವರು, because ಮೂಲ ಕಾರಣ ನಮ್ಮ ಪಾರ್ಥ ಅವರು. ಹಾಗಾಗಿ ಮತ್ತೆ ಮತ್ತಷ್ಟು ನಮ್ಮ ಸ್ನೇಹಿತರು ಬಂದಿದ್ದಾರೆ. ಸೊ ಅವರು ಬೇರೆ ಕೆಲವು ಕೆಲಸ ಆದಾಗ, ನಮ್ಮ ಹಣಕಾಸು ಪ್ರಾಬ್ಲಮ್ ಆದಾಗ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲಾ ತರ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳಕ್ ಬಯಸ್ತೀನಿ. ಸೊ ಈ Pendrive ಖಂಡಿತವಾಗಿ ನಮ್ಮ ಕನ್ನಡದ ಜನ ನೋಡಿ ಅದಕ್ಕೆ ಮೆಚ್ಚುಗೆ ಕೊಡೋಕ ಕೊಡ ಕೊಟ್ಟು ಅದನ್ನ ಒಂದು ರೀತಿಯಲ್ಲಿ ದೊಡ್ಡ ಬಯಲಿಗೆಲ್ ಮಾಡುವಂತ ಶಕ್ತಿಗಳು ನಿಮಗಿದೆ ಅಂತ ಹೇಳ್ತಾ, ಸೊ ನಮ್ಗೆ ಸಪೋರ್ಟ್ ಮಾಡಿ ಈ ಒಂದು ಸಿನಿಮಾ ಸಕ್ಸಸ್ಗೆ ನೀವು ಕಾರಣಕರ್ತರಾಗಿ ಅಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು.